ಭಾವೈಕ್ಯತೆಯ ಸಂದೇಶ ಸಾರಿದ ಮುಸ್ಲಿಂ ಸಮುದಾಯದ ಮುಖಂಡ. ಕೊಪ್ಪಳದಲ್ಲಿ ಮುಸ್ಲಿಂ ಮುಖಂಡರ ಮನೆಯಲ್ಲಿ ayyappa ಸ್ವಾಮಿ ಪೂಜೆಯನ್ನ ಮಾಡಲಾಗಿದೆ. ಕಾಸಿಂ ಅಲಿ ಮುದ್ದಾಬಳ್ಳಿ ಅವರ ಮನೆಯಲ್ಲಿ ayyappa ಸ್ವಾಮಿ ಪೂಜೆ ಮಾಡಲಾಗಿದೆ. ಗಂಗಾವತಿಯ ಜಯನಗರದಲ್ಲಿರುವಂತಹ ಕಾಸಿಂ ಅಲಿ ಮುದ್ದಾಬಳ್ಳಿ ಮನೆ ನೂರಾರು ayyappa ಸ್ವಾಮಿ ಮಾಲಾಧಾರಿಗಳಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಗಿದೆ. ಮಾಲಾಧಾರಿಗಳ ಜೊತೆಗೆ ayyappa ಸ್ವಾಮಿ ಭಜನೆಯನ್ನ ಮಾಡಿದೆ ಕುಟುಂಬ. ಪಿಂಜಾರ ಸಮುದಾಯದ ಜಿಲ್ಲಾಧ್ಯಕ್ಷರಾಗಿರುವಂತಹ ಕಾಸಿಂ ಅಲಿ ಮುದ್ದಾಬಳ್ಳಿ. ನೋಡಿ, ಈಗಿನ ಕಾಲಘಟ್ಟದಲ್ಲಿ ಈಗೇನು ವಾತಾವರಣ ಇದೆಯೋ ಈ ತರದೊಂದಷ್ಟು ವಿಚಾರಗಳು ನಿಜವಾಗ್ಲೂ ಕೂಡ ಮಾದರಿ ಅಂತ ಅನ್ಸುತ್ತೆ. ಜಾತಿ ಧರ್ಮ ಅಂತ ಬಡ್ದಾಡ್ಕೊಳ್ತಿರುವಂತ ಈ ಸಂದರ್ಭದಲ್ಲಿ ನಾವು ಎಷ್ಟೋ ವರ್ಷಗಳ ಹಿಂದಕ್ಕೆ ಹೋಗ್ಬಿಟ್ಟಿದೀವಿ ಈಗ ಈ ಧರ್ಮಗಳ ಜಿದ್ದು, ಈ ಜಾತಿಗಳ ಜಿದ್ದಿನ ವಿಚಾರದಲ್ಲಿ. ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಬ್ಬ ಅನ್ಯ ಧರ್ಮದವರು ಇನ್ನೊಂದು ಧರ್ಮದವರನ್ನ ಮನೆ ಕರೀತಾರೆ, ಆ ದೇವರ ಆರಾಧನೆ ಮಾಡ್ತಾರೆ ಅಂತ ಅಂದ್ರೆ ಇದು ಮಾದರಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ನಿಜವಾಗ್ಲೂ ಕೂಡ ಒಬ್ಬ ಮುಸ್ಲಿಂ ಮುಖಂಡರು ಮುಸ್ಲಿಂ ಸಮುದಾಯದವರ ಮನೆಯಲ್ಲಿ ayyappa ಸ್ವಾಮಿ ದೇವರ ಆರಾಧನೆ ಮಾಡ್ತಾರೆ, ಮಾಲಾಧಾರಿಗಳನ್ನ ಕರೆಸ್ತಾರೆ ಅಂತ ಅಂದಾಗ ಇದು ಈಗಿನ ಸಮಾಜಕ್ಕೆ ಒಂದು ರೀತಿಯಾದಂಥ ಮೆಸೇಜ್ ಪಾಸ್ ಆಗ್ತಾ ಇದೆ, ಖುಷಿಯ ವಿಚಾರ ಅಂತ ಅನಿಸ್ತಾ ಇದೆ. ಇದಕ್ಕೆ ರೀಸನ್ ಏನಾದ್ರೂ ಇದೆಯಾ? ಈ ಹಿಂದೆಯಿಂದಲೂ ಈ ತರ ಮಾಡ್ಕೊಂಡು ಬಂದಿದ್ರಂತ ಕಾಸಿಂ ಅಲಿ ಅವರು, ಅಥವಾ ಹೇಗೆ ಏನು ಅಂತ?
ನೀತಿ ಖಂಡಿತವಾಗ್ಲೂ ಕೂಡ ಏನಂತಂದ್ರೆ Koppal ಜಿಲ್ಲೆಯ ಗಂಗಾವತಿ ತಾಲೂಕಿನ ಜಯನಗರದ ಒಂದು ನಿವಾಸಿಗಳಂತ ಕಾಸಿಂ ಅಲಿ ಮುದ್ದಾಬಳ್ಳಿ ಅಂದ್ರೆ ಪೂರ್ವ ಮುಸ್ಲಿಂ ಸಮುದಾಯದ ಮುಖಂಡರು, ಅಂದ್ರೆ ಪಿಂಜಾರ್ ಸಮುದಾಯದ ಜಿಲ್ಲಾಧ್ಯಕ್ಷರು ಅಂತ ಹೇಳ್ಬೋದು. ಆದ್ರೆ ಅವರು ಈಗ ಸರಿಸುಮಾರು ಅಂದ್ರೆ ಒಂದು ಭಾವೈಕ್ಯತೆಯನ್ನು ಸಾರುವ ನಿಟ್ಟಿನಲ್ಲಿ ಏನ್ ಒಂದು ವಿಶೇಷವಾದಂತ ಪೂಜೆ ಪುನಸ್ಕಾರವನ್ನು ಮಾಡಿಸಿರುವಂತದ್ದು. ತಮ್ಮ ಮನೆಯಲ್ಲೇ ಏನಂದ್ರೆ ಇವತ್ತು ತಮ್ಮ ಕುಟುಂಬಸ್ಥರ ಜೊತೆಯಲ್ಲಿ ಇವತ್ತು ayyappa ಮಾಲೆದಾರಗಳು ಏನ ಹಾಕಿದ್ದಾರೆ, ayyappa ಮಾಲೆದಾರಗಳನ್ನು ಕರೆಸಿ ಸ್ವತಃ ayyappa ಸ್ವಾಮಿಯ ಒಂದು ಫೋಟೋವನ್ನು ಕೂಡ ಪ್ರತಿಷ್ಠಾಪಿಸಿ ಮಾಡಿ ಅಲ್ಲಿ ಅವ್ರು ಪೂಜೆ ಸಲ್ಲಿಸುವಂತದ್ದು. ವಿಶೇಷವಾಗಿ ಏನಂತಂದ್ರೆ ಸರಿಸುಮಾರು ನೂರಾರು ಏನು ಮಾಲಾಧಾರಿ ಇರ್ತಾರೆ, ಅವ್ರನ್ನ ಕರ್ಕೊಂಡ್ಬಂದು ಅವರ ಜೊತೆಯಲ್ಲೇ ಒಂದು ayyappa ಸ್ವಾಮಿಯ ಕುರಿತು ಭಜನೆ ಮಾಡಿ ಅದರ ರೀತಿಯಾಗಿ ಪೂಜೆ ಏನಂದ್ರೆ ವಿಶೇಷವಾದ ಪೂಜೆ ಸಲ್ಲಿಸಿ ತದನಂತರ ಅವರಿಗೆ ಇವತ್ತು ಅನ್ನ ಸಂತರ್ಪಣೆ ಮಾಡುವ ಮೂಲಕ ವಿಶೇಷವಾದಂತ ಭಾವೈಕ್ಯತೆ ಸಾರುವಂತ ಕೆಲಸ ಮಾಡಿರುವಂತದ್ದು. ಕಾಸಿಂ ಅಲಿ ಮುದ್ದಾಬಳ್ಳಿ ಅವರು ಕೇವಲ ಇವಾಗ ಮಾತ್ರ ಅಲ್ಲ, ಈ ಹಿಂದೆ ಸಹ ಬಹಳಷ್ಟು ಏನಂತಂದ್ರೆ ಅವರು ಭಾವೈಕ್ಯತೆಯ ಒಂದು ದೃಷ್ಟಿಯಿಂದ ಬಹಳಷ್ಟು ಕೆಲಸ ಮಾಡಿರುವಂತದ್ದು. ಈ ಪುಟ್ಟರಾಜ್ ಗವಾಯಿಗಳಿಂದ ಅವರು ಏನಂದ್ರೆ ಒಂದು ಪುರಸ್ಕಾರ ಪಡೆದು ತದನಂತರ ಪ್ರತಿಯೊಂದು ಯಾವುದೇ ಧಾರ್ಮಿಕ ಹಿಂದೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಲವು ನೇರವಾಗಿ ಭಾಗವಹಿಸಿ ಮತ್ತು ಅವರಿಗೆ ಹಾರೈಸುವ ಮತ್ತು ಅದರ ಜೊತೆಗೆ ಅಲ್ಲಿ ಕೂಡ ಸೇವೆ ಸಲ್ಲಿಸುವಂತ ಕೆಲಸ ಪ್ರತಿದಿನ ಮಾಡ್ತಾ ಬರ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಈ ವರ್ಷ ಕೂಡ ayyappa ಸ್ವಾಮಿ ಮಾಲಾಧಾರಿಗಳನ್ನ ಕರೆಸಿ ವಿಶೇಷವಾಗಿ ಪೂಜೆ ಸಲ್ಲಿಸಿರುವಂತದ್ದು. ಯಾವುದೇ ರೀತಿ ಈಗ ನೋಡ್ತಾ ಇರ್ಬೋದು ನಾವು ಜಾತಿ ಜಾತಿ ಅಂತೇಳಿ ಬಹಳಷ್ಟು ರಾಜ್ಯದಲ್ಲಿ ಗಲಭೆ ಆಗ್ತಾ ಇದಾವೆ, ಅದರ ರೀತಿಗೆ ಗಲಾಟೆಗಳು ಆಗ್ತಾ ಇದಾವೆ. ರಾಜಕಾರಣಿಗಳು ಜಾತಿಯನ್ನು ಬಳಸಿಕೊಂಡು ರಾಜಕೀಯ ಮಾಡ್ತಾರೆ. ಅದರ ಹೊರತಾಗಿ ಕೂಡ ಇವರು ಸ್ವತಃ ಪಿಂಜಾರ ಸಮುದಾಯದ ಜಿಲ್ಲಾಧ್ಯಕ್ಷರು ಆಗಿದ್ರು ಸಹ ಅವರ ಸಮುದಾಯ ಅಂದ್ರೆ ಬೇರೆ ಸಮುದಾಯವನ್ನು ಕರೆಸಿಕೊಂಡು ಈ ರೀತಿ ಪೂಜೆ ಮಾಡಿರುವುದು ಬಹಳಷ್ಟು ಜನರಿಗೆ ಮಾದರಿಯಾಗಿರುವಂತದ್ದು. ಅದರ ಜೊತೆಗೆ ವಿಶೇಷವಾಗಿ ಅನ್ನ ಸಂತರ್ಪಣೆಗೆ ಇದು ಸ್ವತಃ ಕುಟುಂಬಸ್ಥರು ಕೂಡ ಇವರಿಗೆ ಸಾಥ್ ನೀಡಿದ್ರು. ಅವರ ಕುಟುಂಬಸ್ಥರು ಸರಿಸುಮಾರು ಒಂದು 8ಕ್ಕೂ ಹೆಚ್ಚು ಕುಟುಂಬಸ್ಥರು ಅವರು ಕೂಡ ಸಾಥ್ ನೀಡಿದ್ರು. ಅವ್ರ ಜೊತೆ ayyappa ಸ್ವಾಮಿಯ ಏನ್ ಭಜನೆ ಇದೆ, ಭಜನೆ ಕೂಡ ಮಾಡಿರುವಂತದ್ದು. ಇದು ವಿಶೇಷವಾಗಿ ಅದೇ ರೀತಿಯಾಗಿ ಬೇರೆ ಜನರು ಕೂಡ ಒಂದು ಭಾವೈಕ್ಯತೆ ಸಾರುವ ನಿಟ್ಟಿನಲ್ಲಿ ಮಾದರಿ ಆಗಿರುವಂತದ್ದು.